ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Javari kannadiga. ಲಾಸ್ಟ್ ಟೈಮ್ ದೇವಗಿರಿದು ಒಂದು ಮ್ಯೂಸಿಯಂ ವಿಡಿಯೋ ಮಾಡಿದ್ದೆ. ಅವಾಗ ಭಾಳ ಜನ ಕಮೆಂಟ್ ಮಾಡಿದ್ರಿ, haveri medical college ಒಂದು ತೋರಿಸ್ ಅಂತಂದು. ಸೊ ಇವತ್ತು ಟೈಮ್ ಬಂದೈತಿ, ಆ ಮೆಡಿಕಲ್ ಕಾಲೇಜ್ ಹೆಂಗೈತೆ ಅಂತಂದು ನಿಮ್ಗೆ ತೋರ್ಸಕ್ಕೆ ಬಂದೀನಿ. ನಾವು ಒಬ್ಬನೇ ಬಂದಿಲ್ಲ, ನನ್ನ ಜೊತೆಗೆ ನಮ್ಮ ಸ್ನೇಹಿತರಾದಂಥ ಪರಶೂರು ಬಂದಾರ. ಸೊ ಇವ್ರು ನೋಡಿರ್ತೀರಿ ನೀವು ಹಿಂದಿನ ವಿಡಿಯೋದಲ್ಲಿ, ಇವ್ರು ಒಂದ್ಸಲ ಬಂದಾರ. ಇವರು ಫಸ್ಟ್ ಟೈಮ್ ಇವತ್ತು ಮೆಡಿಕಲ್ ಕಾಲೇಜ್ ನೋಡಕ್ಕೆ ಹೊಂಟಾರ. ಸೊ ನಾವಿಬ್ಬರು ಸೇರಿ ಮೆಡಿಕಲ್ ಕಾಲೇಜ್ ನೋಡ್ಕೊಂಬರ್ತೇವೆ, ಹಾಗೆ ನಿಮಗೂ ತೋರಿಸ್ತೇವೆ. ಈ ವಿಡಿಯೋ ನೀವು ಮೊದಲೇ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ಅಂತ ಹೇಳ್ತಾ ನಡ್ರಿ ಆ ಮೆಡಿಕಲ್ ಕಾಲೇಜ್ ಹೆಂಗೈತೆ ಅಂತಂದು ನೋಡ್ಕೊಂಬರೋಣ. ಮೆಡಿಕಲ್ ಕಾಲೇಜಿಗೆ ಹೆಂಗೆ ಹೋಗ್ಬೇಕಪ್ಪ ಅಂದ್ರೆ, ಇದು ಹಾವೇರಿಯಿಂದ ದೇವಗಿರಿಗೆ ಹೋಗುವ ಒಂದು ಹೈವೇ ಇದು. ಇಲ್ಲೇ ಮಧ್ಯದೊಳಗೆ ಈ ರೋಡ್ ಬರ್ತೈತಿ. ಇದು ಬೋರ್ಡ್ ಹಾಕ್ಯಾರ ನೋಡ್ರಿ ಇಲ್ಲಿ, ಹಾವೇರಿ ಮೆಡಿಕಲ್ ಕಾಲೇಜಿಗೆ ಹೋಗುವ ದಾರಿ ಅಂತಂದು, ಹಾವೇರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಂತಂದು. ಹಿಂಗೆ ಸ್ಟ್ರೇಟ್ ಹೋದ್ರೆ ನಿಮಗೆ ಲಾಸ್ಟಿಗೆ ಡೆಡ್ ಎಂಡಿಗೆ ನಿಮಗೆ ಮೆಡಿಕಲ್ ಕಾಲೇಜ್ ಕಾಣ್ತೈತಿ. ಆಮೇಲೆ ಇಲ್ಲಿ ಆಜು ಬಾಜು ಹೊಲ ಅದಲ್ರಿ, ಭಾರಿ ಬೇಡಿಕೆ ಬಂದ್ಬಿಟ್ಟೈತಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೊಲಗಳನ್ನು ಏನು ಮಾಡಿಬಿಟ್ರ, ಸ್ವಲ್ಪ ಸೈಟ್ಗಳು ಮಾಡಿ ಮಾರಾಕತ್ತಾರ. ಮುಂದೆ ಭಾರಿ ಇಂಪ್ರೂವ್ಮೆಂಟ್ ಆಗಂಥ ಜಾಗ ಇದೆ. ನಿಮಗೇನಾರು ಸೈಟ್ ಬೇಕಂದ್ರೆ ಇಲ್ಲಿ ಬಂದು ತಗೋರಿ, ಸಿಕ್ಕಾಪಟ್ಟೆ ಸೈಟ್ ಅದಾವ ಇಲ್ಲಿ. ಬಸ್ ಸ್ಟಾಪ್ ಕೂಡ ಮಾಡ್ಯಾರ. ಹಾವೇರಿಯಿಂದ ದೇವಗಿರಿ ಹೋಗೋ ಬಸ್ಗಳಿಗೆ ಇಲ್ಲಿ ಸ್ಟಾಪ್ ಐತಿ. ಇಲ್ಲಿ ಸಪ್ರೇಟಾಗಿ ಒಂದು ಬಸ್ ಸ್ಟಾಪ್ ಕೂಡ ಮಾಡ್ಯಾರ. ಸೊ ನೀವು ಏನಾರ ಹಾವೇರಿಯಾಗಿದ್ರೆ ಅದು ಬಂದು ಒಂದ್ಸಲ ನೋಡ್ಕೊಂಡ್ರಿ, ಭಾಳ ಮಸ್ತ್ ಕಟ್ಸ್ಯಾರ ಇದನ್ನ.
Open your eyes.
ಗಾಡಿ ಹೋಗಕ್ಕೆ ದಾರಿ ಐತಿ ಇಲ್ಲಿ.
Are we dreaming? Do you love me?
ಈ ಮೆಡಿಕಲ್ ಕಾಲೇಜ್ನ explore ಮಾಡ್ಬೇಕಂತ ನಾವೇನೋ ಜೋಶಲ್ಲೇ ಒಳಗಡೆ ಹೊಂಟ್ವಿ. ಹೆಂಗಿದ್ರು ನಮ್ಮೂರ ಅಲ್ಲ, ಬಿಟ್ಟೇ ಬಿಡ್ತಾರ ಅನ್ನೋ ಕಾನ್ಫಿಡೆನ್ಸ್ ಬೇರೆ ಇತ್ತು. ಆದ್ರೆ ಏನು ಮಾಡೋದು, ವಿಧಿ ಆಟ ಬೇರೆನೇ ಇತ್ತು. ಎಂಟ್ರಿ ಆಗ್ತಿದ್ದಂಗ ಕಾಲೇಜ್ ಸೆಕ್ಯೂರಿಟಿ ಗಾರ್ಡ್ ನಮ್ಮನ್ನ ತಡೆದು ಅಲ್ಲೇ ಗೇಟಲ್ಲೇ ನಿಲ್ಲಿಸ್ಕೊಂಡ್ರು. ಇವ್ರು ಹೇಳೋ ಪ್ರಕಾರ ನಮ್ಮಂಥ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲಂತ್ರಿ. ನಾವು ಸುಮಾರು ಹೊತ್ತು ಒಳಗೆ ಹೋಗಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಬಟ್ ಏನು ಮಾಡಿದ್ರು ಸೆಕ್ಯೂರಿಟಿ ಅಣ್ಣ ನಮಗೆ ಒಳಗೆ ಹೋಗಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಸರಿ ಹೋಲ್ ಬಿಡು ಅಂತಂದು ಗೇಟಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಕ್ಕೆ ಶುರು ಮಾಡಿದ್ವಿ ರೀ. ಬಟ್ ಸೆಕ್ಯೂರಿಟಿ ಸಾಹೇಬ್ರು ಅದಕ್ಕೂ ಅವಕಾಶ ಕೊಡದೆ ನಮ್ಮನ್ನ ಬೈದು ಹೊರಗೆ ಹಾಕ್ಬಿಟ್ರು. ಆ್ಯಕ್ಚುಲಿ ವಿಡಿಯೋ ಮಾಡ್ಬೇಕಂತ ಒಳಗೆ ಹೋದ್ವಿ, ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಬೀಳಿಲ್ಲ. ಭಾಳ ಸ್ಟ್ರಿಕ್ಟ್ ಐತಿ ಇಲ್ಲಿ. ಒಳಗಡೆ ಯಾರನ್ನೂ ಬಿಡಂಗಿಲ್ಲ. ಪ್ರತಿಯೊಬ್ಬರಿಗೂ ಒಂದು ಫೋಟೋ ತೆಗಿತಾರೆ, ಒಳಗಡೆಯಿಂದ ಹೊರಗೆ ಬರ್ಬೇಕಾದ್ರೆ ಒಂದು ಫೋಟೋ ತೆಗಿತಾರೆ. ಭಾಳ ಸ್ಟ್ರಿಕ್ಟ್ ಐತಿ. ಸೊ ಇವು ಎಲ್ಲ ಹೋಗಿ ಬಿಲ್ಡಿಂಗ್ ಎಲ್ಲ ಅಡ್ಡಾಡಿ ನಿಮ್ಗೆ ತೋರಿಸ್ಬೇಕಂತಿದ್ದೆ, ಬಟ್ ಆಗಲಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಬೇರೆ ವಿಡಿಯೋ ಮಾಡ್ತೀನಿ, ಅದ್ರಾಗ ಯಾವ್ದಾರು ಒಂದು ಹೊಸ ವಿಷಯನ explore ಮಾಡ್ತೀನಿ. ಆ್ಯಕ್ಚುಲಿ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸೆಕ್ಯೂರಿಟಿ ಗಾರ್ಡ್ ಬೀಳಿಲ್ಲ ಒಳಗಡೆ ಹೋಗಾಕೆ. ಈ ಮೆಡಿಕಲ್ ಕಾಲೇಜು ಹಾವೇರಿಗೆ ಸ್ಯಾಂಕ್ಷನ್ ಆಗಿ ಭಾಳ ವರ್ಷ ಆತ್ರಿ ಇದು.
ನಾವು ಸಣ್ಣವ್ರು ಇರ್ದಂಗಂದ್ರೆ haveri medical college ಆಕತಿ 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 ಅನ್ನೋರು, ಬಟ್ ಇಲ್ಲಿವರೆಗೂ ಆಗಿದ್ದಿಲ್ಲ. 2013ರಾಗ ಒಮ್ಮೆ ಸ್ಯಾಂಕ್ಷನ್ ಆತಿದೆ ಮೆಡಿಕಲ್ ಕಾಲೇಜ್ ಹಾವೇರಿಗೆ ಬೇಕು ಅಂತಂದು ಸ್ಯಾಂಕ್ಷನ್ ಆತು. ಬಟ್ ಕಾರಣಾಂತರಗಳಿಂದ ಮತ್ತದು ಹಾವೇರಿಯಿಂದ ಗದಗಿಗೆ ಶಿಫ್ಟ್ ಆತು. ಅಲ್ಲಿ ಕೂಡ ಕ್ಯಾನ್ಸಲ್ ಆತು ಹಾವೇರಿಗೆ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದು. ಅದಾದ್ಮ್ಯಾಗ 2020ರೊಳಗೆ ಸ್ಯಾಂಕ್ಷನ್ ಆತು. ಅವಾಗ ಇದನ್ನ ಒಂದು ಮೆಡಿಕಲ್ ಕಾಲೇಜ್ ಇಲ್ಲಿ ಹಾವೇರಿಗೆ ಆಗ್ಬೇಕು ಅನ್ನೋದು ಈಗ 2020ಕ್ಕೆ ಸ್ಯಾಂಕ್ಷನ್ ಆತು. ಬಟ್ ಎಲ್ಲಿ ಕಟ್ಟಬೇಕು ಅನ್ನೋದು ಒಂದಿಷ್ಟು ಕನ್ಫ್ಯೂಷನ್ ಇತ್ತು. ಫೈನಲಿ ಜಾಗನ ಇಲ್ಲಿ ದೇವಗಿರಿ ರೋಡ್ನಾಗ, ಹಾವೇರಿಯಿಂದ ದೇವಗಿರಿ ಹೋಗ್ಬೇಕಾದ್ರೆ ಒಂದು ರೋಡ್ನಲ್ಲಿ ಮೆಡಿಕಲ್ ಕಾಲೇಜ್ ಈಗ ಸ್ಟಾರ್ಟ್ ಆಗೈತಿ. ಈ ಕಟ್ಟಡ ಕಾಮಗಾರಿ ಮುಗಿದು 2024ನೇ ಇಸ್ವಿಗೆ ಇಲ್ಲಿ ಈಗ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆತು. 400 ಕೋಟಿ ರೂಪಾಯಿ ಈ ಕಟ್ಟಡ ನಿರ್ಮಾಣಕ್ಕೆ ಖರ್ಚಾಗೈತಿ. ಈ ಮೆಡಿಕಲ್ ಕಾಲೇಜಿಗೆ ಹಿಮ್ಸ್ ಅಂತಂದು ಹೆಸರು ಕೊಟ್ರ. ಮೊದಲೆಲ್ಲ ಹಾಸ್ಪಿಟ್ಲಿಗೆ ಹೋಗ್ಬೇಕಪ್ಪ ಅಂತಂದ್ರೆ ಹಾವೇರಿಯರು ಹುಬ್ಳಿಗೆ ಹೋಗ್ಬೇಕಾಗಿತ್ತು, ಕಿಮ್ಸ್ ಹಾಸ್ಪಿಟ್ಲಿಗೆಲ್ಲ ದಾವಣಗೆರೆಗೆ ಹೋಗ್ಬೇಕಾಗಿತ್ತು. ಸೊ ಇಲ್ಲಿ ಯಾವ್ದಾದ್ರು ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಹಾವೇರಿ ಒಳಗೆ ಯಾವುದೇ ರೀತಿಯಾದ ಒಂದು ಫೆಸಿಲಿಟಿ ಇರುವಂಥ ಹಾಸ್ಪಿಟಲ್ ಯಾವ್ದು ಇರ್ಲಿಲ್ಲ. ಈ ಮೆಡಿಕಲ್ ಕಾಲೇಜ್ ಆಗಿದ್ದು ಹಾವೇರಿಗೆ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ನಾನು ಟ್ರೈ ಮಾಡ್ತಿದ್ದೆ ಒಳಗಡೆ ಹೋಗಿ ಹೆಂಗೆ ಐತಿ ಹಾಸ್ಪಿಟ್ಲ್, ಆಮೇಲೆ ಕಾಲೇಜ್ ಆಗೈತಿ, ಆಮೇಲೆ ಒಳಗಡೆ ಹಾಸ್ಟೆಲ್ ಹೆಂಗೆ ಅದಾವು, ಸಿಬ್ಬಂದಿಗಳಿಗೆ ಒಂದಿಷ್ಟು ಮನೆ ಅದಾವು, ತುಂಬ ಅಚ್ಚುಕಟ್ಟಾಗಿಂದ ಎಲ್ಲ ಕಟ್ಟಾರ. ಸೊ ನೀವು ಒಂದ್ಸಲ ಬಂದು ನೋಡ್ರಿ, ಒಳಗಡೆ ಬಿಡಲ್ಲ, ಹೊರಗಡೆಯಿಂದ ನೀವು ಬಂದು ಎಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ. ಭಾಳ ಬೇಡಿಕೆ ಇತ್ತು ಇಲ್ಲಿ ಹಾವೇರಿಗೆ ಮೆಡಿಕಲ್ ಕಾಲೇಜ್ ಆಗ್ಬೇಕು ಆಗ್ಬೇಕು ಅಂತಂದು. ಬಟ್ ಫೈನಲಿ ಆಗೈತಿ. 2024ರಿಂದ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆಗೈತಿ. ಸೊ ಇದು ಇವತ್ತಿನ ವಿಡಿಯೋ. ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮುಂದಿನ ಸಲ ಇಂಥದ್ದು ಒಂದು ಒಳ್ಳೆಯ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅದುವರೆಗೂ ನೀವು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಫೇಸ್ಬುಕ್ನ ಸಪೋರ್ಟ್ ಮಾಡತ್ತೀರಿ, ಆದರೆ ಯೂಟ್ಯೂಬ್ ಒಳಗೆ ಸಪೋರ್ಟ್ ಅಷ್ಟೊಂದು ಸರಿಯಾಗಿ ನಂಗೆ ಸಿಗುವಲ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹಾವೇರಿ ಸುತ್ತಮುತ್ತ ಇರೋಂಥ ಪ್ಲೇಸ್ನ ಇನ್ನೂ ಸಾಧ್ಯವಾದಷ್ಟು ನಿಮಗೆ ತೋರ್ಸೋ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ tata, bye bye, see you.